ಬೆಳಗಾವಿಯಿಂದ ದಕ್ಷಿಣಕ್ಕೂ ಧಾರವಾಡದಿಂದ ಉತ್ತರಕ್ಕೂ ಹರಡಿದ್ದ ಸಂಸ್ಥಾನ ಕಿತ್ತೂರಿನದ್ದು. ಅಲ್ಲಿನ ನಂದಗಡ, ಖಾನಾಪುರ, ಬೈಲಹೊಂಗಲ, ಸಂಪಗಾವಿ, ದೇಶನೂರು ಮುಂತಾದವು ವ್ಯಾಪಾರ ವ್ಯವಹಾರಗಳ ಕೇಂದ್ರಗಳಾಗಿ ಮೆರೆದಿದ್ದವು. ವೀರ ಕನ್ನಡ ದೇಸಾಯಿಗಳು ಅಲ್ಲಿನ ಸಂಪತ್ತು, ಸಮೃದ್ಧಿ, ಸ್ವಾತಂತ್ರ್ಯ, ಸ್ವಾಭಿಮಾನಗಳಿಗೆ ಭೂಷಣರಾಗಿ ಬಾಳುತ್ತಿದ್ದರು. ಮುಂದೆ ಕಿತ್ತೂರು ರಾಣಿಯೆಂದೇ ಖ್ಯಾತಳಾದ ಚೆನ್ನಮ್ಮ ಜನಿಸಿದ್ದು ಸಾವಿರದ ಏಳ್ನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ಮೂರರಂದು. ಕಾಕತಿಯ ಧೂಳಪ್ಪ ದೇಸಾಯಿ ಮತ್ತು ಪದ್ಮಾವತಿ ಚೆನ್ನಮ್ಮಳ ಜನ್ಮದಾತರು. ಎಳೆ ವಯಸ್ಸಿನಿಂದಲೇ ರಾಜತಂತ್ರ ಮತ್ತು ಸಮರತಂತ್ರಗಳನ್ನು ಚೆನ್ನಾಗಿ ಅರಗಿಸಿಕೊಂಡಿದ್ದ ಚೆನ್ನಮ್ಮ ದೊರೆ ಮಲ್ಲಸರ್ಜನ ದ್ವಿತೀಯ ಪತ್ನಿಯಾಗಿ ಕಿತ್ತೂರಿಗೆ ಕಾಲಿಟ್ಟಳು. ದೀರ್ಘಕಾಲದ ಕಾಯಿಲೆಯಿಂದ ಬಳಲುತ್ತಿದ್ದ ಹಿರಿಯ ರಾಣಿ ರುದ್ರವ್ವೆ ತನ್ನ ಎಳೆಗೂಸು ಶಿವಲಿಂಗ ರುದ್ರಸರ್ಜನನ್ನು ಚೆನ್ನಮ್ಮಳ ಮಡಿಲಿಗೆ ಹಾಕಿ ಶಿವನ ಪಾದವನ್ನರಸಿ ಇಹಲೋಕವನ್ನ ಬಿಟ್ಟು ಹೋದಳು. ಸಾವಿರದ ಎಂಟುನೂರ ಹದಿನಾರರಲ್ಲಿ ಕಿತ್ತೂರಿನ ದೊರೆ ಮಲ್ಲಸರ್ಜನ ದೇಹಾವಸಾನವಾಯಿತು. ಹಿರಿಯ ರಾಣಿಯ ಮಗನಾದ ಶಿವಲಿಂಗ ರುದ್ರಸರ್ಜನನ್ನು ಚೆನ್ನಮ್ಮ ಪಟ್ಟದಲ್ಲಿ ಕೂರಿಸಿದಳು. ಚಿಕ್ಕಮ್ಮನ ಸಲಹೆ ಸಹಕಾರಗಳೇ ರುದ್ರಸರ್ಜನಿಗೆ ಆಧಾರವಾಯಿತು. ಸಾವಿರದ ಎಂಟುನೂರ ಹದಿನೇಳು ಹದಿನೆಂಟರ ಅವಧಿಯಲ್ಲಿ ನಡೆದ ಮೂರನೇ ಆಂಗ್ಲ ಮರಾಠ ಯುದ್ಧದಲ್ಲಿ ಪೇಶ್ವೆ ಎರಡನೇ ಬಾಜಿರಾಯನನ್ನು ಸೋಲಿಸಿ ಅವರ ರಾಜ್ಯವನ್ನು ವಶಪಡಿಸಿಕೊಂಡ ಆಂಗ್ಲರ ಕಣ್ಣು ಕಿತ್ತೂರಿನ ಮೇಲೆ ಬಿತ್ತು. ಕಿತ್ತೂರಿನ ಸಮೃದ್ಧ ಸಂಪತ್ತನ್ನು ಕಂಡು ಆ ಹಗಲುಗಳ್ಳರು ಜೊಲ್ಲು ಸುರಿಸಿದರು. ಆಂಗ್ಲ ಸೇನಾಧಿಕಾರಿ ಥಾಮಸ್ ಮನ್ರೋ ಕಿತ್ತೂರಿನೊಡನೆ ಒಪ್ಪಂದದ ನಾಟಕವಾಡಿ ರುದ್ರಸರ್ಜನನ್ನು ಮಾತುಕತೆಗೆಂದು ಕರೆದ. ಮಗ ಮಾತುಕತೆಗೆಂದು ಹೊರಟಾಗ ಚೆನ್ನಮ್ಮಳಿಗೆ ಏನೋ ಕಳವಳ. ಒಳಗಿಂದೊಳಗೆ ಏನೋ ನಡೆಯಬಾರದ್ದು ನಡೆಯಲಿದೆ ಎಂಬ ಭೀತಿ ಅವಳನ್ನು ಆವರಿಸಿತು. ಕಳುಹಿಸದೆ ವಿಧಿ ಇರಲಿಲ್ಲ. ಮಾತುಕತೆಗೆಂದು ತೆರಳಿದ್ದ ದೇಸಾಯಿ ಪೆಚ್ಚು ಮೋರೆ ಹಾಕಿಕೊಂಡು ಬಂದ. ಅಮ್ಮ, ನಮ್ಮ ಸೇನೆಯ ಖರ್ಚಿಗೆಂದು ಮುಡಿಪಾದ ಖಾನಾಪುರ ಕ್ಷೇತ್ರವನ್ನು ಆಂಗ್ಲರಿಗೆ ಬಿಟ್ಟುಕೊಡಬೇಕಂತೆ. ಕಿತ್ತೂರಿಗೆ ಸೈನ್ಯದ ಅವಶ್ಯಕತೆ ಇಲ್ಲವಂತೆ. ನಮಗೆ ಅವರು ವಾರ್ಷಿಕ ಹದಿನೈದು ಸಾವಿರ ರೂಪಾಯಿಗಳನ್ನು ಪಿಂಚಣಿಯಾಗಿ ನೀಡುತ್ತಾರಂತೆ ಎಂದ. ಮಗ ತಂದ ಆಂಗ್ಲರ ಸುದ್ದಿಯನ್ನು ಕೇಳಿದ ರಾಣಿ ಚೆನ್ನಮ್ಮ ಕನಲಿ ಕೆಂಡವಾದಳು. ನಿರ್ಧರಿಸಲು ಅವರ್ಯಾರು? ಬಂಧು ಬಾಂಧವರೇ, ಸಾಧು ಜಂಗಮರೇ, ಹಿರಿಯರೇ, ಪೂಜ್ಯರೇ ಯಾರವರು? ಬೆದರಿಕೆ ಬಲಾತ್ಕಾರಗಳಿಂದ, ಸುಳ್ಳು ವಂಚನೆಗಳಿಂದ ದೇಶ ಕಸಿಯುತ್ತಿರುವ ಠಕ್ಕರು, ಎಲ್ಲಿಂದಲೋ ಇಲ್ಲಿಗೆ ಬಂದು ಹಿಂಸಾಚಾರದಿಂದ ಸಿಕ್ಕಿದ್ದನ್ನೆಲ್ಲ ದೋಚುತ್ತಿರುವ ಪರಕೀಯ ಚೋರರು. ನಿರ್ಧರಿಸಬೇಕಾದವಳು ನಾನು ಹಾಗೂ ನನ್ನ ಕಿತ್ತೂರಿನ ಜನರು. ನಾನು ನಿರ್ಧಾರ ಮಾಡ್ತೇನೆ, ಈ ಬ್ರಿಟಿಷರಿಗೆ ಬುದ್ಧಿ ಕಲಿಸ್ತೇನೆ ಎಂದು ರೊಚ್ಚಿಗೆದ್ದ ಸಿಂಹಿಣಿಯಂತೆ ಘರ್ಜಿಸಿದಳು ಚೆನ್ನಮ್ಮ.
ಚೆನ್ನಮ್ಮನ ಅಣತಿಯಂತೆ ಕಿತ್ತೂರಿನ ಯುದ್ಧದ ಸಿದ್ಧತೆ ಸದ್ದಿಲ್ಲದೆ ನಡೆಯಿತು. ಹೊರಗೆ ಮಾತ್ರ ದೇಸಾಯಿ ಇಂಗ್ಲಿಷರೊಂದಿಗೆ ಸ್ನೇಹದಿಂದಿರುವಂತೆ ವರ್ತಿಸತೊಡಗಿದ. ಸಾವಿರದ ಎಂಟುನೂರ ಇಪ್ಪತ್ತೆರಡರ ಸಮಯ ಧಾರವಾಡದ ಕಲೆಕ್ಟರ್ ಥ್ಯಾಕರೆ ಶಿವಲಿಂಗ ಸರ್ಜ ದೇಸಾಯಿಗೆ ಪತ್ರವೊಂದನ್ನು ಬರೆದ. ಕಳ್ಳಕಾಕರು ದರೋಡೆಕೋರರಿಗೆ ನಿನ್ನ ರಾಜ್ಯದಲ್ಲಿ ಆಶ್ರಯ ನೀಡ್ತಾ ಇದ್ದೀಯಾ, ಇದರಿಂದಾಗಿ ಸುತ್ತಲಿನ ಪ್ರಾಂತಗಳ ಜನರಿಗೆ ತೊಂದರೆಯಾಗ್ತಾ ಇದೆ, ಹೀಗೆ ಮುಂದುವರೆದರೆ ಕ್ರಮ ಕೈಗೊಳ್ಳಬೇಕಾದೀತು, ಎಚ್ಚರ ಎಂದು ಬರೆದ. ಪತ್ರವನ್ನು ಓದಿದ ಚೆನ್ನಮ್ಮಳಿಗೆ ಇದು ಕಿತ್ತೂರನ್ನು ಆಕ್ರಮಿಸಲು ಆಂಗ್ಲರು ಇಟ್ಟಿರುವ ಎರಡನೇ ಹೆಜ್ಜೆ ಎಂಬುದು ಸ್ಪಷ್ಟವಾಯಿತು. ಅದೇ ಹೊತ್ತಿಗೆ ರುದ್ರಸರ್ಜನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದ. ಒಂದೆಡೆ ರಾಜ್ಯ ಆಡಳಿತದ ಭಾರ, ಮತ್ತೊಂದೆಡೆ ರೋಗಗ್ರಸ್ತ ಮಗನ ಆರೈಕೆ, ದಿನ ಬೆಳಗಾದರೆ ಆಂಗ್ಲರ ಬೆದರಿಕೆಗಳು, ರಾಜ್ಯದ ಒಳಗೂ ಶತ್ರುಗಳಿಗೆ ನೆರವಾಗಿ ನಿಂತ ದ್ರೋಹಿಗಳು. ಇಂಥ ವಿಕ್ಷಿಪ್ತ ಪರಿಸ್ಥಿತಿಯಲ್ಲೂ ರಾಣಿ ಚೆನ್ನಮ್ಮ ಮನಸ್ಥೈರ್ಯವನ್ನ ಕಳೆದುಕೊಳ್ಳಲಿಲ್ಲ. ಉತ್ತರಾಧಿಕಾರಿ ಇಲ್ಲದೆ ದೇಸಾಯಿಯ ಪೀಠ ರಿಕ್ತವಾಯಿತು ಎಂದರೆ ಆ ಕ್ಷಣವೇ ಆಂಗ್ಲರ ಸೇನೆ ಕಿತ್ತೂರಿನ ಬಾಗಿಲು ತಟ್ಟುತ್ತದೆ ಎಂಬುದನ್ನು ಅರಿತಿದ್ದ ಚೆನ್ನಮ್ಮ ಸಮೀಪದ ಬಂಧುವಾದ ಬಾಳಪ್ಪಗೌಡರ ಮಗ ಶಿವಲಿಂಗ ಎಂಬ ಬಾಲಕನನ್ನು ದೇಸಾಯಿಗೆ ದತ್ತು ಪಡೆದುಕೊಂಡಳು. ವಿಚಾರ ತಿಳಿದ ತ್ಯಾಕರೆ ಈ ದತ್ತು ಸ್ವೀಕಾರವನ್ನು ನಾವು ಒಪ್ಪಲಾರೆವು ಎಂದ. ಕಂಪನಿ ಸರಕಾರದಿಂದ ಮುಂದಿನ ಆದೇಶ ಬರುವ ತನಕ ಕಿತ್ತೂರು ಸಂಸ್ಥಾನದ ಭಂಡಾರಕ್ಕೆ ಬೀಗಮುದ್ರೆ ಹಾಕುತ್ತಾನೆ. ಹೆಡೆ ತುಳಿದ ನಾಗಿಣಿಯಂತಾದಳು ಚೆನ್ನಮ್ಮ. ತ್ಯಾಕರೆ ಮೊಹರು ಮಾಡಿದ್ದ ಭಂಡಾರದಲ್ಲಿ ಕುಲದೇವತೆಯ ವಿಗ್ರಹವೂ ಇತ್ತು. ಆಂಗ್ಲರಿಗೆ ತಿಳಿದಿಲ್ಲದ ಗುಪ್ತ ಮಾರ್ಗದ ಮೂಲಕ ಆ ಭಂಡಾರದ ಕಡೆ ಸಾಗಿದಳು ಚೆನ್ನಮ್ಮ. ತ್ಯಾಕರೆ ಹಾಕಿದ್ದ ಮೊಹರನ್ನ ಒಡೆದಳು. ಅದರೊಳಗಿದ್ದ ದೇವತಾ ಮೂರ್ತಿ ಹಾಗೂ ಮನೆತನದ ಆಯುಧಗಳನ್ನು ಹೊರತಂದು ಶುಚಿಗೊಳಿಸಿದಳು. ಮಹಾನವಮಿಯ ದಿನ ಅರಮನೆಯೊಳಗೆ ದೇವಿ ಹಾಗೂ ಶಸ್ತ್ರಾಸ್ತ್ರಗಳಿಗೆ ಪೂಜೆ ಸಲ್ಲಿಸಿದಳು. ವಿಜಯದಶಮಿಯ ದಿನ ಪೂಜೆಗೊಂಡ ಆ ಕತ್ತಿಯನ್ನ ಹಣೆಗೊತ್ತಿಕೊಂಡು, ನನ್ನ ಕಿತ್ತೂರು, ನನ್ನ ರಾಜ್ಯದ ಖಜಾನೆ ಆ ಪರಕೀಯರಿಗೆ ಬಿಟ್ಟು ಕೊಡಲಾರೆ, ಪ್ರಜೆಗಳು ನನ್ನ ಮೇಲಿಟ್ಟಿರುವ ನಂಬಿಕೆಗೆ ದ್ರೋಹ ಬಗೆಯಲಾರೆ, ರಾಜ್ಯ, ಪ್ರಜೆಗಳು, ಸ್ವಾಭಿಮಾನ, ಸ್ವಾತಂತ್ರ್ಯ ಇದೇ ನನ್ನ ಸರ್ವಸ್ವ, ಪ್ರಾಣ ಪಣವಿಟ್ಟಾದರೂ ಕಿತ್ತೂರನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಸಂಕಲ್ಪ ಮಾಡಿದಳು. ಈ ನಡುವೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹೊತ್ತಿಗೆ ಹಾಸಿಗೆ ಹಿಡಿದಿದ್ದ ಮಗ ಶಿವಲಿಂಗ ಸರ್ಜ ದೇಸಾಯಿ ತೀರಿಕೊಂಡ. ಈ ನೆಲದ ಮಣ್ಣು, ನೀರು, ಗಾಳಿ ಎಲ್ಲವನ್ನು ಪಡೆದು ಅದೇ ನೆಲಕ್ಕೆ ದ್ರೋಹ ಬಗೆಯುವ ಚಂಡಾಲರು ಅಂದೂ ಇದ್ದರು. ಆ ದ್ರೋಹಿಯ ಹೆಸರು ಕಣ್ಣೂರ ಮಲ್ಲಪ್ಪ. ರಾಣಿ ಖಜಾನೆ ಒಡೆದ ಸುದ್ದಿಯನ್ನು ಮಲ್ಲಪ್ಪ ತ್ಯಾಕರೆಗೆ ತಿಳಿಸಿದ.
ಅವನ ನಂಬಿಕೆ ದ್ರೋಹದ ವಿಚಾರ ಚೆನ್ನಮ್ಮಳಿಗೂ ತಿಳಿಯಿತು. ಭಟರನ್ನು ಕಳುಹಿಸಿ ಅವನನ್ನ ಹಿಡಿದು ತರಿಸಿದಳು. ದೇಶದ್ರೋಹಿಗಳಿಗೆ ಆಗುವ ಶಿಕ್ಷೆ ಕಿತ್ತೂರಿನ ಜನರೆಲ್ಲರೂ ನೋಡಬೇಕು ಎಂದು ಆಜ್ಞೆ ಮಾಡಿದರು. ಅರಮನೆಯ ಮೈದಾನದಲ್ಲಿ ತುಂಬಿದ ಸಭೆಯಲ್ಲಿ ಮಲ್ಲಪ್ಪನನ್ನು ಆನೆಯ ಕಾಲಿಗೆ ಕಟ್ಟಿ ಎಳೆಸಿದಳು. ಜರ್ಜರಿತನಾದ ಅವನನ್ನು ಸೆರೆಮನೆಗೆ ತಳ್ಳಿದಳು. ಮಲ್ಲಪ್ಪನನ್ನು ಯೋಗ್ಯವಾಗಿ ವಿಚಾರಿಸಿಕೊಂಡದ್ದಾಯಿತು. ಇನ್ನು ತ್ಯಾಕರೆಗೊಂದು ಗತಿ ಕಾಣಿಸುವ ಸಮಯ. ಸಮರಕ್ಕೆ ಸಕಲ ಸಿದ್ಧತೆಗಳೂ ನಡೆದವು. ತ್ಯಾಕರೆ ತಡ ಮಾಡಲಿಲ್ಲ. ಅಪಾರ ಸೈನ್ಯದೊಂದಿಗೆ ಬಂದು ಕಿತ್ತೂರಿನ ಕೋಟೆಗೆ ಮುತ್ತಿಗೆ ಹಾಕಿದ. ರಾಜಭಂಡಾರ ಹೊರ ಹೋಗದಿರಲೆಂದು ದುರ್ಗದ ಎಲ್ಲಾ ದ್ವಾರಗಳಲ್ಲೂ ಬಿಗಿ ಪಹರೆಯಿಟ್ಟ. ಖಜಾನೆಯ ಹಣದ ಬಗ್ಗೆ ಜಾಮೀನು ತೆಗೆದುಕೊಳ್ಳಲು ನಾನು ಮಾತನಾಡಬೇಕಿದೆ, ಕೋಟೆಯ ಬಾಗಿಲನ್ನ ತೆರೆಯಿರಿ, ಇಲ್ಲವಾದರೆ ಸೈನ್ಯ ನುಗ್ಗಿಸಿ ಕೋಟೆಯನ್ನ ಸಂಪೂರ್ಣ ಧ್ವಂಸ ಮಾಡಬಲ್ಲೆ ಎಂದ. ಧ್ವಂಸ ಮಾಡುತ್ತೀಯಾ? ಕೋಟೆಯ ಒಳಗೆ ಒಂದು ಹೆಜ್ಜೆ ಇಟ್ಟರೂ ಸುಟ್ಟು ಹೋಗುತ್ತೀಯಾ, ಎಚ್ಚರ ಎಂದು ಅಬ್ಬರಿಸಿದಳು ಚೆನ್ನಮ್ಮ. ತ್ಯಾಕರೆಯ ಸೈನಿಕರು ಎರಡು ದಿನಗಳ ಕಾಲ ಕೋಟೆಯ ಹೊರಗೆ ಕಾವಲು ಕಾದಿದ್ದೇ ಬಂತು. ಆವತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತನೇ ತಾರೀಕು. ಚೆನ್ನಮ್ಮ ಕೊಂಚವೂ ಜಗ್ಗಲಿಲ್ಲ. ತ್ಯಾಕರೆ ಕೆರಳಿದ. ಇನ್ನು ಇಪ್ಪತ್ತು ನಿಮಿಷದ ಒಳಗಾಗಿ ಬಾಗಿಲು ತೆರೆಯಬೇಕು, ಇಲ್ಲದಿದ್ದಲ್ಲಿ ತೋಪಿನಿಂದ ಕೋಟೆಯ ಬಾಗಿಲನ್ನು ಛಿದ್ರ ಮಾಡುತ್ತೇನೆ ಎಂದ. ಕೋಟೆಯ ಒಳಗಿನಿಂದ ಅದನ್ನು ಕೇಳಿಸಿಕೊಂಡ ಚೆನ್ನಮ್ಮ ತನ್ನ ಸರದಾರ ಗುರುಸಿದ್ದಪ್ಪನಿಗೆ, ಸರದಾರರೇ, ಅವರು ಹೇಳಿದಂತೆ ಇಪ್ಪತ್ತು ನಿಮಿಷಗಳ ಒಳಗೆ ಬಾಗಿಲು ತೆರೆಯಿರಿ ಎಂದು ಮಾರ್ಮಿಕವಾಗಿ ನಕ್ಕಳು. ಚೆನ್ನಮ್ಮಳ ಮಾತಿನ ಮರ್ಮವನ್ನರಿತ ಗುರುಸಿದ್ದಪ್ಪ ಅಪ್ಪಣೆ ಎಂದವನೇ ಕೋಟೆಯ ಬಾಗಿಲ ಕಡೆ ಕುದುರೆಯನ್ನ ದೌಡಾಯಿಸಿದ. ಅಶ್ವದಳದ ನಾಯಕನಾಗಿದ್ದ ವೀರ ಸಂಗೊಳ್ಳಿ ರಾಯಣ್ಣನು ತನ್ನ ಅಶ್ವದಳಕ್ಕೆ ಸಿದ್ಧರಾಗುವಂತೆ ಕಣ್ಸನ್ನೆ ಮಾಡಿದ. ಆಂಗ್ಲರ ಸೈನ್ಯದ Captain Black, Captain Sewell, Lieutenant Dayton ಮೂವರು ತೋಪುಗಳ ಬಳಿ ಬಂದರು. ಹದಿನೈದು ನಿಮಿಷಗಳಾದವು. ಕೋಟೆಯ ಒಳಗಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಕ್ಯಾಪ್ಟನ್ ಬ್ಲ್ಯಾಕ್ ಬೆರಳನ್ನು ಗೋಳಾಯುಧದ ನಳಿಗೆಯ ಮೇಲಿಟ್ಟು ಕೋಟೆಯ ಮುಖ್ಯ ದ್ವಾರದ ಕಡೆ ಗುರಿಯಿಟ್ಟು ಸನ್ನದ್ಧನಾಗಿ ನಿಂತ. ಇಪ್ಪತ್ತು ನಿಮಿಷವಾಗುತ್ತಿದ್ದಂತೆ ನಿಶ್ಶಬ್ದತೆಗೆ ಕಚಗುಳಿಯಿಡುತ್ತಾ ಕೇಳಿಬಂತು ಕೋಟೆಯ ಒಳಗಿಂದ ಸರಪಳಿಗಳನ್ನು ಸಡಿಲಿಸುವ ಶಬ್ದ, ಚಿಲಕಗಳನ್ನು ಬಿಚ್ಚುವ ಖಣ ಖಣ ರವ. ಮುನ್ನುಗ್ಗುವ ಮುನ್ನ ಮೈ ಝಾಡಿಸುವ ಮುಳ್ಳು ಹಂದಿಯಂತೆ ಮೈತುಂಬ ಕಬ್ಬಿಣದ ಕವಚ ತೊಟ್ಟು ಮೊನಚಾದ ಶೂಲಗಳನ್ನು ಹೊತ್ತ ಹೆಬ್ಬಾಗಿಲುಗಳು ತೆರೆದುಕೊಂಡವು. ತಮ್ಮ ಬೆದರಿಕೆಗೆ ಜಗ್ಗಿ ಬಾಗಿಲು ತೆರೆದರೆಂದು ತ್ಯಾಕರೆಯ ಸೈನ್ಯ ತಮ್ಮ ಭುಜ ತಾವೇ ತಟ್ಟಿಕೊಳ್ಳುವುದರ ಒಳಗಾಗಿ ಹಸಿದ ತೋಳಗಳಂತೆ ಚೆನ್ನಮ್ಮನ ಸೈನಿಕರು ತ್ಯಾಕರೆಯ ಕುಟುಂಬದ ಮೇಲೆ ಮುಗಿಬಿದ್ದರು. ತೋಪಿನ ಗುಂಡು ಸಿಡಿಸಲು ಸಿದ್ಧನಾಗಿದ್ದ ಕ್ಯಾಪ್ಟನ್ ಬ್ಲ್ಯಾಕ್ ಮತ್ತು ಉಳಿದಿಬ್ಬರು ಸೇನಾಪತಿಗಳು ಚೆನ್ನಮ್ಮಳ ಸೈನಿಕರ ಖಡ್ಗ ಬಾಲೆಗಳಿಗೆ ಸಿಕ್ಕಿ ಪ್ರಾಣ ಕಳೆದುಕೊಂಡರು. ವೀರರಾಯಣ್ಣ ವೀರಭದ್ರನ ಅವತಾರವೋ ಎಂಬಂತೆ ವೈರಿಗಳ ರುಂಡ ಚೆಂಡಾಡಿದ. ರಾಣಿ ಚೆನ್ನಮ್ಮಳ ಕಾದಾಟವಂತೂ ಸಾಕ್ಷಾತ್ ಕಾಳಿಯನ್ನೇ ನೆನಪಿಸಿತು. ರಾಣಿಯ ರಕ್ಷಣೆಗೆಂದು ಬಳಿ ಬಂದ ಅಮಟೂರ ಬಾಳಪ್ಪನಿಗೆ ಚೆನ್ನಮ್ಮ ಕಣ್ಸನ್ನೆ ಮಾಡುತ್ತಾಳೆ. ಅರ್ಥೈಸಿಕೊಂಡ ಬಾಳಪ್ಪ ತನ್ನ ಬಂದೂಕಿನಿಂದ ಗುರಿಯಿಟ್ಟು ಹೊಡೆದ. ಆ ಗುಂಡು ಗುರಿ ತಪ್ಪಲಿಲ್ಲ. ಅಧರ್ಮಿ ತ್ಯಾಕರೆಯ ಎದೆಯನ್ನು ಸೀಳಿ ಹೊರಬಂದಿತು ಗುಂಡು. ದಪ್ಪನೆ ಕೆಳಕ್ಕೆ ಬಿದ್ದ. ಜೊತೆಗೆ ಅವನ ದರ್ಪವು ಮಣ್ಣು ಮುಕ್ಕಿತು.
ಕಿತ್ತೂರು ಚೆನ್ನಮ್ಮ ಸುತ್ತೂರ ಒಡತ್ಯಾಗಿ ಕತ್ತಿ ಕವಚಗಳ ಉಡುಪುಟ್ಟು, ಕತ್ತಿ ಕವಚಗಳ ಉಡುಪುಟ್ಟು ಅಬ್ಬರದಿ ಬತ್ತಲ ಗುದುರಿ ಜಿಗಿದಾಳೋ, ಬತ್ತಲ ಗುದುರಿ ಜಿಗಿದಾಳೋ. ಕೆಂಪು ಮಾರಿಯ ದಂಡು ಸಿಂಪಾಗಿ ನೆರೆದೀತೋ, ರಪ್ಪ ರಪ್ಪೆಂದು ಓಡೀತೋ, ರಪ್ಪ ರಪ್ಪೆಂದು ಓಡೀತು ಅಮಟೂರು ಬಾಳಪ್ಪ ಗುಂಡಿಟ್ಟ ತ್ಯಾಕರೆಗೋ.
ಇಪ್ಪತ್ತು ನಿಮಿಷದಲ್ಲಿ ಕಿತ್ತೂರಿನ ಕೋಟೆಯನ್ನು ಉಡಾಯಿಸುವುದಾಗಿ ಹೇಳಿದ್ದ ತ್ಯಾಕರೆ ಮತ್ತವನ ಸೈನಿಕರನ್ನ ಕೇವಲ ಒಂದು ಗಂಟೆಯ ಒಳಗೆ ಯಮಪುರಿಗೆ ಅಟ್ಟಿದ್ದರು ಚೆನ್ನಮ್ಮ ಮತ್ತವಳ ಸೈನಿಕರು. ಪ್ರಾಣ ಉಳಿಸಿಕೊಂಡ ಆಂಗ್ಲ ಸೈನಿಕರನ್ನು ಬಂಧಿಸಲಾಯಿತು. ಕೋಟೆಯ ಹೊರಭಾಗದಲ್ಲಿದ್ದ ಇಲಿಯಟ್ ಮತ್ತು ಸ್ಟೀವನ್ಸನ್ ಅವರನ್ನು ಬಂಧಿಸಲಾಯಿತು. ಇಂಗ್ಲಿಷ್ ಅಧಿಕಾರಿಗಳ ಹನ್ನೆರಡು ಮಂದಿ ಮಕ್ಕಳನ್ನು ಚೆನ್ನಮ್ಮ ಬಂಧಿಸದೆ ತಾಯಿಯಂತೆ ವಾತ್ಸಲ್ಯದಿಂದ ಕಂಡಳು. ಅವರನ್ನು ಸುರಕ್ಷಿತವಾಗಿ ಬ್ರಿಟಿಷರ ಶಿಬಿರಕ್ಕೆ ಕಳುಹಿಸುವ ವ್ಯವಸ್ಥೆ ಮಾಡಿದಳು. ತಮ್ಮವರು ಹೆಣ್ಣಿನೆದುರು ಸೋತ ಸತ್ತ ವಿಚಾರ ಮುಂಬೈ ಗವರ್ನರ್ ಆಗಿದ್ದ ಮೌಂಟ್ ಸ್ಟುವರ್ಟ್ ಎಲ್ವಿನ್ಸ್ಟನ್ಗೆ ತಿಳಿಯಿತು. ಅವಮಾನದಿಂದ ಉರಿದೆದ್ದ. ಇದು ಕೇವಲ ತ್ಯಾಕರೆಯ ಸೋಲಲ್ಲ, ಇಡೀ ಬ್ರಿಟಿಷ್ ಸಂಸ್ಥಾನಕ್ಕಾದ ಅವಮಾನ ಎಂದುಕೊಂಡು ಬೆಳಗಾವಿ, ಮುಂಬೈ, ಸೊಲ್ಲಾಪುರ, ರಾಯಚೂರು, ಬಳ್ಳಾರಿ ಇತ್ಯಾದಿ ಸ್ಥಾನಗಳಲ್ಲಿದ್ದ ಬ್ರಿಟಿಷ್ ಸೈನ್ಯವನ್ನು ಒಗ್ಗೂಡಿಸಿ ಕಮಿಷನರ್ ಚಾಪ್ಲಿನ್ ಹಾಗೂ ಕರ್ನಲ್ ಸಿ ಬಿ ಡಿಕನ್ ಅವರ ನೇತೃತ್ವದಲ್ಲಿ ಆ ಬೃಹತ್ ಸೈನ್ಯವನ್ನು ಕಿತ್ತೂರಿಗೆ ರವಾನಿಸಿದ. ಇಂತಹ ಸನ್ನಿವೇಶಗಳನ್ನು ಮೊದಲೇ ಅರಿತಿದ್ದ ಚೆನ್ನಮ್ಮ ತಾನೂ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಬತ್ತೇರಿಗಳ ಮೇಲೆ ತೋಪುಗಳನ್ನೇರಿಸಿದಳು. ಸಮರಕ್ಕೆ ಸಾಕಷ್ಟು ಮದ್ದುಗುಂಡುಗಳಿವೆಯೇ ಎಂಬುದನ್ನು ಖಚಿತಪಡಿಸಿಕೊಂಡಳು. ಜೋಗಿ ಜಂಗಮರು ಗ್ರಾಮಸ್ಥರಿಗೆ ಸುದ್ದಿ ತಿಳಿಸಿದರು. ಯುದ್ಧಕ್ಕೆ ಸಿದ್ಧರಾಗಬೇಕೆಂದು ತಮಟೆ ಬಾರಿಸಿದರು. ಸ್ವಾಭಿಮಾನಿಗಳಾದ ಕಿತ್ತೂರಿನ ರೈತರು, ಕಾಡುಕೋಲುಗಾರರು ಸಹಸ್ರಾರು ಸಂಖ್ಯೆಯಲ್ಲಿ ಕಿತ್ತೂರ ರಕ್ಷಣೆಗಾಗಿ ಸೈನಿಕರಾಗಲು ಓಡೋಡಿ ಬಂದರು.
ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣ, ತ್ಯಾಕರೆಗೆ ನರಕ ತೋರಿಸಿದ ಅಮಟೂರು ಬಾಳಪ್ಪ, ಶಿವಬಸಪ್ಪ ನಾಯಕ ಮುಂತಾದ ಅನೇಕ ನಾಯಕರು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೊದಲ ವಾರ ಎರಡೂ ಸೈನ್ಯಗಳು ಎದುರು ಬದುರಾದವು. ಬ್ರಿಟಿಷರ ಸೈನ್ಯದಲ್ಲಿ ಇಪ್ಪತ್ತೈದು ಸಾವಿರ ಮಂದಿ ಸೈನಿಕರಿದ್ದರೆ ರಾಣಿ ಚೆನ್ನಮ್ಮಳ ಸೈನ್ಯದಲ್ಲಿ ಕೇವಲ ಎಂಟು ಸಾವಿರ ಮಂದಿ. ತಮ್ಮಲ್ಲಿ ಕಿತ್ತೂರಿಗಿಂತ ಮೂರು ಪಟ್ಟು ಹೆಚ್ಚು ನುರಿತ ಸೈನಿಕರು, ದಂಡನಾಯಕರು ಮತ್ತು ಮದ್ದುಗುಂಡುಗಳು ಇದ್ದರೂ ಬ್ರಿಟಿಷರಿಗೆ ಚೆನ್ನಮ್ಮಳ ಪರಾಕ್ರಮದ ಬಗೆಗಿನ ಭೀತಿ ಇನ್ನೂ ಮಾಸಿರಲಿಲ್ಲ. ನೇರ ಯುದ್ಧದಲ್ಲಿ ಮತ್ತೆ ಸೋಲಾದರೆ ಆಂಗ್ಲರನ್ನು ಭೀತಿ ಆವರಿಸಿತು. ಅವರು ಕುತಂತ್ರದ ಮಾರ್ಗ ಹಿಡಿದರು. ಕಿತ್ತೂರಿನೊಳಗೆ ಉಂಡ ಮನೆಗೆ ಕನ್ನ ಹಾಕುವ ದೇಶದ್ರೋಹಿಗಳನ್ನು ಹುಡುಕಿದರು. ಅವರಿಗೆ ಅಪಾರ ಸಂಪತ್ತನ್ನು ನೀಡಿದರು. ಪರಕೀಯರಿಂದ ಇನಾಮು ಪಡೆದ ನಿರ್ವೀರ್ಯರು ಕಿತ್ತೂರಿನ ಮದ್ದುಗುಂಡುಗಳಿಗೆ ನೀರು, ಹಿಟ್ಟು ಮುಂತಾದುವನ್ನು ಬೆರೆಸಿ ಅವನ್ನ ಕೆಡಿಸಿದರು. ಯುದ್ಧ ಆರಂಭವಾಯಿತು. ತಾಯಿನಾಡಿಗೆ ದ್ರೋಹ ಬಗೆದ ಪಾಪಿಗಳಿಂದಾಗಿ ಇಂಗ್ಲಿಷರ ವಿರುದ್ಧ ಕೇವಲ ಕತ್ತಿ ಈಟಿಗಳಿಂದ ಯುದ್ಧ ಮಾಡಬೇಕಾದ ಪರಿಸ್ಥಿತಿಗೆ ಒಳಗಾದ ಚೆನ್ನಮ್ಮ ಮತ್ತು ಅವಳ ಸೈನ್ಯ ಹಿಮ್ಮೆಟ್ಟತೊಡಗಿತು. ಈಗ ಉಳಿದರೆ ಇನ್ನೆಂದಾದರೂ ತಲೆ ಎತ್ತಬಹುದು ಎಂದರಿತ ಚೆನ್ನಮ್ಮ ತನ್ನ ಸೈನಿಕರಿಗೆ ಆತ್ಮರಕ್ಷಣೆಯ ನೆಲೆಗಳನ್ನು ಸೇರಿಕೊಳ್ಳಲು ಸೂಚನೆ ಇತ್ತಳು. ತನ್ನ ಸ್ತ್ರೀಯರ ಸೈನ್ಯವನ್ನು ಮುನ್ನಡೆಸಿದ ತನ್ನ ಸೊಸೆ ವೀರಮ್ಮನ ಜೊತೆ ಸಂಗೊಳ್ಳಿಯ ದಾರಿಯನ್ನು ಹಿಡಿದಳು. ಈಗ ಸಂಗೊಳ್ಳಿ ತಲುಪಿ ಸಮಯ ಸಾಧಿಸಿಕೊಂಡು ಮತ್ತೆ ಆಂಗ್ಲರ ಹೆಡೆಮುರಿ ಕಟ್ಟುವ ಯೋಜನೆ ಚೆನ್ನಮ್ಮಳದ್ದಾಗಿತ್ತು. ಆದರೆ ಅವರ ಚಲನವಲನದ ಮಾಹಿತಿ ತಿಳಿದ ಬ್ರಿಟಿಷರು ಚೆನ್ನಮ್ಮ ಹಾಗೂ ವೀರಮ್ಮನನ್ನು ಬೈಲಹೊಂಗಲದಲ್ಲಿ ಬಂಧಿಸುತ್ತಾರೆ. ಚೆನ್ನಮ್ಮಳ ಬಂಧನವಾದರೂ ಬ್ರಿಟಿಷರನ್ನು ಬಿಡದೆ ಕಾಡಿದವನು ಸಂಗೊಳ್ಳಿ ರಾಯಣ್ಣ. ಗುಮ್ಮಟಗಿರಿ, ಖಾನಾಪುರ, ನಂದಗಡ ಮುಂತಾದ ಆಯಕಟ್ಟಿನ ಜಾಗಗಳಲ್ಲಿ ಹಠಾತ್ತನೆ ಬ್ರಿಟಿಷರ ಮೇಲೆ, ಅವರ ಶಸ್ತ್ರಾಗಾರಗಳ ಮೇಲೆ ಮುಗಿಬಿದ್ದು ಅವರ ನಿದ್ದೆಗೆಡಿಸಿದ. ಸ್ವಾತಂತ್ರ್ಯ ಚೆನ್ನಮ್ಮಳ ಮಂತ್ರವಾಗಿತ್ತು. ಅಂತಹ ರಾಣಿ ಚೆನ್ನಮ್ಮ ಸೆರೆಮನೆಯೊಳಗೆ ಹೇಗೆ ತಾನೇ ಇದ್ದಾಳು? ಮಲ್ಲಪ್ಪನಂತಹ ದೇಶದ್ರೋಹಿಗಳನ್ನು, ಸಿಡಿಮದ್ದುಗಳನ್ನು ಕೆಡಿಸಿದ ದ್ವಿಪಾದಿ ಜಂತುಗಳನ್ನು ನೆನೆಸಿಕೊಂಡಳು. ದ್ರೋಹಿಗಳು, ವಿಶ್ವಾಸಘಾತಕರು ತಾಯಿನಾಡಿಗೆ ದ್ರೋಹವೆಸಗಿದರಲ್ಲ ಎಂದು ಪರಿತಪಿಸಿದಳು. ತ್ಯಾಕರೆಯಂತಹ ನೀಚನನ್ನು ವಧಿಸಿದ ರಾಷ್ಟ್ರಭಕ್ತ ಅಮಟೂರು ಬಾಳಪ್ಪನನ್ನು, ಸರದಾರ ಗುರುಸಿದ್ದಪ್ಪರನ್ನು, ತನ್ನ ಬಂಧನವಾದ ನಂತರವೂ ಛಲ ಬಿಡದೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ ಸಂಗೊಳ್ಳಿ ರಾಯಣ್ಣನನ್ನು ಸ್ಮರಿಸಿದಳು. ಅವರನ್ನು ಹಡೆದ ತಾಯಂದಿರೇ ಪುಣ್ಯವಂತರು. ಐದು ವರ್ಷಗಳ ಸೆರೆವಾಸದಲ್ಲಿ ಸ್ವಾತಂತ್ರ್ಯದ ಕನವರಿಕೆಯಲ್ಲಿ ಕಳೆದ ಚೆನ್ನಮ್ಮ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಫೆಬ್ರವರಿಯಲ್ಲಿ ಸೆರೆಮನೆಯಲ್ಲಿಯೇ ಇಹಲೋಕವನ್ನು ತ್ಯಜಿಸಿದಳು.
ಇತ್ತ ರಾಯಣ್ಣನ ಗೆರಿಲ್ಲಾ ಯುದ್ಧತಂತ್ರವನ್ನು ಆಂಗ್ಲರಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಮೋಸದಿಂದ, ದೇಶದ್ರೋಹಿಗಳ ನೆರವಿನಿಂದ ರಾಯಣ್ಣನನ್ನು ಸೆರೆ ಹಿಡಿದರು. ಮುಂದೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಅವನಿಗೆ ಮರಣದಂಡನೆಯನ್ನು ವಿಧಿಸಿದರು. ತನ್ನ ಮೂವತ್ತೆರಡರ ಹರೆಯದಲ್ಲೇ ತನ್ನ ಪ್ರಾಣವನ್ನೇ ತಾಯ್ನಾಡಿಗಾಗಿ ಅರ್ಪಿಸಿದ ವೀರ ಸಂಗೊಳ್ಳಿ ರಾಯಣ್ಣ. ತಾನು ಮತ್ತೊಮ್ಮೆ ಖಡ್ಗ ಹಿಡಿದು ಬ್ರಿಟಿಷರ ವಿರುದ್ಧ ಹೋರಾಡಬೇಕೆಂದಿದ್ದ ಚೆನ್ನಮ್ಮಳ ಉತ್ಕಟ ಆಕಾಂಕ್ಷೆ ನೆರವೇರದಿರಬಹುದು. ಆದರೆ ಚೆನ್ನಮ್ಮಳ ಹೋರಾಟ ಬಲಿದಾನದ ಕಿಚ್ಚು ಕರ್ನಾಟಕ ಮಾತ್ರವಲ್ಲ, ಭಾರತದ ಉದ್ದಗಲಕ್ಕೂ ಸಂಚರಿಸಿತು. ಅನಂತ ಕ್ರಾಂತಿಯನ್ನು ಎಬ್ಬಿಸಿತು. ರಾಣಿ ಚೆನ್ನಮ್ಮಳ ಕೆಚ್ಚೆದೆಯ ಹೋರಾಟದ ಕಾರಣಕ್ಕೆ ಕಿತ್ತೂರು ಸಂಸ್ಥಾನದ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಿತು. ತಾಯಿ ಭಾರತೀಯ ಮುಕುಟಕ್ಕೆ ಮತ್ತೊಂದು ಚಿನ್ನದ ಗರಿ ಸೇರ್ಪಡೆಯಾಯಿತು.
ಬ್ರಿಟಿಷರ ಕಾಯಿದೆ ಗಾಳಿಗೆ ತೂರಿದ ಸಾಹಸ ರಾಣಿ ಚೆನ್ನಮ್ಮ, ತ್ಯಾಕರೆ ಗೋರಿಯ ತೋಡಿದ ಧೀರಳು ಗಂಡೆದೆ ಮೀಟಿದ ಚೆನ್ನಮ್ಮ. ವೈರಿಯ ಗುಂಡಿಗೆ ಗುಂಡನು ಹೊಡೆಯುತ್ತ ರಣಕಲಿಯಾದಳು ಚೆನ್ನಮ್ಮ, ದಾಸ್ಯದ ಬೇಡಿಯ ಕಳಚಲು ದೇಹವ ಸವೆಸುತ ಸೆಣಸಿದ ಚೆನ್ನಮ್ಮ. ನಾಡಿನ ಬಿಡುಗಡೆ ಆಸೆಯ ಕಾಣುತ ಕಂಗಳ ಮುಚ್ಚಿದ ಚೆನ್ನಮ್ಮ, ಸ್ವತಂತ್ರವಾಗಿದೆ ಭಾರತ ದೇಶವು ಚೇತನ ತುಂಬಲಿ ಚೆನ್ನಮ್ಮ.